ಡಿ ಬಾಸ್ ಥರ ಹೈಟು, ಡಿ ಎಸ್ ಬಾಸ್ ಥರ ಫೈಟು, ಡಿಫ್ರೆಂಟ್ ಡಿಮ್ಯಾಂಡಲ್ಲಿ ಕಾಣಿಸೋ ಬಾಸು ಈ ಮಾಸ್ಟರ್ ಪೀಸು. ಅಪ್ಪ ಹಾಕಿರೋ ಆಲ್ದ ಮರದಲ್ಲಿ ಆಟಾಡೋ ಈ ದುನಿಯಾದಲ್ಲಿ ಹನ್ನೊಂದು ಓನ್ ಸ್ಟ್ಯಾಂಡಿಂಗು, ಇಂಡಸ್ಟ್ರಿಯಲ್ಲಿ ಸ್ವಂತ ಪ್ರೇಮಿ ಕ್ರಿಯೇಟ್ ಮಾಡ್ಕೊಂಡವ್ರೆ. ಅಪ್ಪ ಆಲ್ರೌಂಡರ್ ಆ್ಯಕ್ಟರ್ ಆದರೆ ಅಣ್ಣ ಆ್ಯಕ್ಟಿಂಗಲ್ಲಿ ಹೈ ಸ್ಪೀಡರು. ಹನ್ನೊಂದು R X hundred level body, tiger Prabhakar ಇವ್ರ ಡ್ಯಾಡಿ. ಇನ್ನು ಸರ್ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಸರ್, ಸಿನಿಮಾದಲ್ಲಿ ನಾವು ನಂಬ್ಕೊಂಡಿರೋಂಥ ಒಂದು ಸಂಬಂಧಿಕರು ಯಾವ ರೀತಿ ನಮ್ಮನ್ನು ಮೋಸ ಮಾಡ್ತಾರೆ, ಸೊ ಆ ಒಂದು ಮೋಸದಿಂದ ಬೆಳೆದಂಥ ಒಂದು ಅನಾಥನ ಆ ಲೈಫಲ್ಲಿ ಒಂದು ಹೆಣ್ಣು ಬಂದರೆ ಯಾವ ರೀತಿ ಇವರ ಲವ್ ಸ್ಟೋರಿ ಇರುತ್ತೆ, ಈ ಥರ ಒಂದು ಸ್ಟೋರಿ ಇಟ್ಕೊಂಡು ಎತ್ಕೊಂಡಿದ್ದಾರೆ ಸರ್. ಖರಾಬ್ ಆಗಿದೆ. ಇನ್ನು ಸಿನಿಮಾದಲ್ಲಿ ಸರ್ ಹೇಳ್ಬೇಕಾದ್ರೆ Vinodh Prabhakar ಅವರು ಒಂದು ಉಗ್ರನ ರೂಪ, ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ಉಗ್ರನ ರೂಪ. ಈ ಆ್ಯಕ್ಷನ್ ಎಲ್ರಿಗೂ ಮಾಡೋದಕ್ಕಾಗಲ್ಲ ಸರ್, ಕೆಲವರೇ ಆ್ಯಕ್ಷನ್ ಮಾಡೋಕ್ಕಾಗೋದು.
ಇದೆ. ಎಲ್ಲ ನಟರ್ಕಿನ್ನ ನಮ್ಮ ಕನ್ನಡ ನಟರು ತುಂಬ ಮೇಲೆ ಹೋಗ್ತಿದ್ರು. ಆ ಉರಿ ಸಹಿಸ್ಕೊಳಕ್ಕಾಗ್ತಿಲ್ಲ. ಅವನು ಕೂಡ ಕೆಲವೊಂದು ಟೈಮು ಕನ್ನಡ ಇಂಡಸ್ಟ್ರಲ್ಲಿ ಕನ್ನಡ ನೀರು, ಕನ್ನಡದ ಅನ್ನ ತಿಂದೋದವನು. ಒಂದು ಒಂದು ಸೀನ್ ನೋಡಿರ್ಬೋದು ನೀವು, ಬಸ್ಸಲ್ಲಿ ಕಂಡಕ್ಟರ್ ಸೀನ್ ಮಾಡಿರ್ತಾನೆ ಅವ್ನು, ನಾಲಾಯಕ್ ನನ್ನ ಮಗ ಅವನು. ಎಲ್ಲ ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಇವತ್ತು ಕನ್ನಡದ ಬಗ್ಗೆನೇ ಮಾತಾಡ್ತಾನೆ ಅವನು. ಅಂಥವ್ರಿಗೆ ವಿರುದ್ಧ ಇಂತಿಂಥ ಸಿನಿಮಾಗಳು ಗೆಲ್ಸಿ ತೋರಿಸ್ಬೇಕು ನಾವು ಕನ್ನಡಿಗರು.
ಎಲ್ಲರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಾನು ಈ ಆಲ್ರೆಡಿ ಸುಮಾರು ಸಲ ಹೇಳಿದೆ, ಈಗ ಪ್ರಭಾಕರ್ ಸರ್ನೇ ನೋಡ್ದಂಗಾಯ್ತು ತೆರೆ ಮೇಲೆ ಅಂತ ಹೇಳ್ಬಿಟ್ಟು. ಕನ್ನಡ ಸಲ್ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಿ, ಸಿನಿಮಾನ ಗೆಲ್ಲಿಸಿ. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ.
ಇದೆ ಈ ಮೂವಿ ನೋಡೋಕ್ಕೆ ಎಲ್ಲರೂ ಎಲ್ಲರೂ ಮೂವಿ ಬಂದು ನೋಡಿ, ತುಂಬ ಸೂಪರ್ ಆಗಿದೆ. ಈ ಒಂದು ಲವ್ ಸ್ಟೋರಿ ಮತ್ತು ಈ ಮೃಗ ಥರ ಇರೋ ಮನುಷ್ಯನ ಯಾವ ಥರ ಈ ಮೂವಿಲಿ Sonal ಅವರು ಒಂದು ಮೃಗ ಥರ ಇರ್ತಾರೆ, ಈ ಮನುಷ್ಯ ಯಾವ ಥರ ಇದು ಮಾಡ್ತಾರೆ. ಇದರಲ್ಲಿ Vinodh Prabhakar ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಬಂದ್ಬಿಟ್ಟು ನಮ್ಗೆ ವಿನೋದಣ್ಣ ಬಂದ್ಬಿಟ್ಟು ಎಲ್ಲರೂ ಈ ಸಿನಿಮಾನ ನೋಡಿ ಬೆಳೆಸಿ. ಯಾಕಂದರೆ ಎಲ್ಲ ಒಂದು ಹೆಜ್ಜೆ ಹಿಂದೆ ಇದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಅನಿಸ್ತಿದೆ. ಅವ್ರನ್ನ ಯಾವತ್ತೂ ಹಿಂದೆ ಇಡಬೇಡಿ. ಯಾಕಂದರೆ ನೋಡಿ, ಎಂಥ ತಮಿಳು ತೆಲುಗು ಸಿನಿಮಾನ ಎಂಥ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಬೆ- ಬೆಳೆಸ್ತೀರಾ, ಅಂಥವ್ರನ್ನ ಯಾಕ್ರಿ ಬೆಳೆಸ್ತೀರಾ? ಅವ್ನು ಯಾವ ನಮ್ಮ ಮೊನ್ನೆ ಬಂದ್ಬಿಟ್ಟು ನಮ್ಮ ಕನ್ನಡದವ್ರಿಗೆ ಬಗ್ಗೆ ಬೈದ ಅಂತ ನನ್ನ ಮಕ್ಕಳನ್ನ ಏನು ಗೊತ್ತಾ, ಕತ್ತರ್ಸಾಕ್ಬೇಕು ನಡು ರಸ್ತೆಯಲ್ಲಿ.
ನಾಲಾಯಕ್.
ಏನು ಕೇಳಿ ಅಂಥವ್ರಿಗೆ ಬೆ- ಬೆಳೆಸ್ತೀವಿ ನಾವು. ಎಂಥ ಸಿನಿಮಾ ಕೊಟ್ಟಿದ್ದಾರೆ ಗೊತ್ತಾ ನಮ್ಮ ವಿನೋದಣ್ಣ. ಆ ಸಿನಿಮಾನ ಬಂದ್ಬಿಟ್ಟು ನೋಡಿ, ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು ಎಂತೆಂಥ ಕಂಟೆಂಟ್ ಇದೆ ಗೊತ್ತಾ. ನಾವು ನಾ ಹೇಳ್ರಿದೆ ಏನು ಗೊತ್ತಾ, ಇಲ್ಲ ಹೇಳ್ದಂಗೆ ಆಗುತ್ತೆ. ಸಿನಿಮಾನ ಬಂದ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತಾ ನಾನು ಹೇಳ್ದೆ ಅಂದ್ಬಿಟ್ಟು.
ಈಗಿನ ಜನ್ರೇಷನ್ಗೆ ಏನು ಬೇಕು ಆ ಕಂಟೆಂಟ್ ಸಿನಿಮಾ ಕೊಟ್ಟಿದ್ದಾರೆ. ಜೊತೆಲಿರೋರೆ ಚೂರಿ ಹಾಕೋದು, ಜೊತೆಲಿರೋರೆ ಎಲ್ಲಾನು ಮಾಡೋದು, ಅಂಥವ್ರು ಸಿನಿಮಾ ನೋಡಬೇಕು.
ಚೆನ್ನಾಗಿದೆ, ನೂರು ದಿನ ಓಡುತ್ತೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್, ಸೂಪರ್ ಸರ್. ಇವರು ವಿನೋದ್ ಸಾರ್ದು, ವಿನೋದ್ ಸಾರೇ ಆ್ಯಕ್ಟಿಂಗ್ ಚೆನ್ನಾಗಿರೋದು, ಸೂಪರ್ ಇದೆ.